ಶಾಂತಿ, ಆ ಶಾಂತಿಗಾಗಿ ನಿರ್ಮಿಸಿದ ನನ್ನ ಪ್ರಾಣಲ ಪಂಜರಗಳು ಹರಿದು ಹಾಳಾಗಿ ಹೋದವು ಆ ಬೀರನ ಅರಬಟ್ಟಕ್ಕೆ. ಏ ಬೀರ, ನಿನ್ನಕ್ಕನ ಶಾಂತಿಯ ಶೇಡಿಗಾಗಿ ಸರಸಾಡುವ ಇಂದು ನಿಮ್ಮನ್ನು ಕೊಲೆ ಆಗಲೇಬೇಕು. ಲೇ ಬೀರ,
ಯಾಕೆ ಯಾಕೆ ರೀತಿ ಹುಚ್ಚರಾಗಿ ಚೀರಾಡ್ತಾ ಇದ್ದೀರಾ? ನಿಮ್ ತಲೆ ಕೆಟ್ಟಿಲ್ಲ ತಾನೇ?
ಹೌದು, ನನ್ನ ತಲೆ ಕೆಟ್ಟಿದೆ, ಕೆಟ್ಟಿದೆ. ಆ ಕೆಟ್ಟ ಹೋದ ತಲೆ ಸರಿ ಮಾಡುತ್ತೇನೆ ಅಂತ ನನಗೆ ಮೊದಲು ಮಾತು ಕೊಡು.
ಅಲ್ಲ ರೀ, ಆ ಪ್ರೀತಿಗೋಸ್ಕರ ಅಲ್ವೇ ನಾನು ಇಷ್ಟೆಲ್ಲ ನಿಮ್ಗೋಸ್ಕರ ಮಾಡಿರೋದು? ಏನ್ ಮಾತು ಕೊಡ್ಬೇಕು ಹೇಳಿ?
ಹಾಗಲ್ಲ ರಂಜನಾ, ಇಂದಿನಿಂದ ಆ ಬೀರನ ಪ್ರೇಯಸಿಯಾಗಬೇಕು. ಅವನ್ನ ಕೊಲೆ ಮಾಡುವ ನೆಪಕ್ಕೆ ಮಾತ್ರ.
ಏನ್ ಮಾತಾಡ್ತಿದ್ಯಾ ನೀನು? ನಿನ್ನ ಮಾತಿಗೆ ಮರಳಾಗಿ ಹಾಲಿನಂತ ಆ ಅಕ್ಕನ ಸಂಸಾರವನ್ನು ನಾನು ಹಾಳು ಮಾಡಿಬಿಟ್ಟೆ. ಸತಿ ಸಂಸಾರದ ಜ್ಯೋತಿಯಿಂದ ನಂಬಿರುವ ಆ ಶ್ರೀರಾಮ ಕಟ್ಟಿರೋ ತಾಳಿನ ನಾನು ಕೆತ್ತಿ ಬಿಸ ಹಾಕಿದೆ. ಅವರ ಆಸ್ತಿ ಅಂತಸ್ತು ಹಣ ಆಭರಣ ಎಲ್ಲ ತಂದು ನಿನ್ನ ಮನೆ ಸೇರಿಸಿದೆ. ಆ ಶಾಂತಿನ ಕೊಲೆ ಮಾಡಿದ್ದು ಅಲ್ದೆ ಬೀರಶನ ಕೊಲೆ ಮಾಡಂತ ಹೇಳ್ತಾ ಇದ್ದೀಯಲ್ಲ, ಏಯ್, ನೀನು ನಾಲಾಯಕ. ಮುಂದೆ ನನಗೂ ಕೂಡ ಮೋಸ ಮಾಡಿ ನನ್ನ ಪ್ರಾಣಕ್ಕೆ ಅಪಾಯ ತರ್ತಿ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ ಕಣೋ. ಛೇ, ನೀನು ಮನುಷ್ಯನೇ ಅಲ್ಲ, ನೀನೊಬ್ಬ ರಾಕ್ಷಸ.
ಲೇ ರವಿವರ್ಮ, ನೀನೆಂತ ಹೊಲಸು ಹೇಸಿ ಹೇಡಿ ನನ್ನ ಮಗ ಅಂತ ನನ್ನ ಮಾವನ ಅಕ್ಕನಿಂದ ತಿಳಿಯುತ್ತಲೇ. ಅಷ್ಟೇ ಅಲ್ಲ, ನಿಮ್ಮನೆ ಕುಲಕರಿಂದ ತಿಳಿಯಿತು ನೀನೆಂತ ದರಿದ್ರ ನನ್ನ ಮಗ ಅಂತ. ಇದೇ ಪರಶುರಾಮನ ಕೊಡ್ಲಿಂದ ಮುಗಿಯಿತು ನಿನ್ನ ಕತೆ.
ಇಂದಿಗೆ ನನ್ನ ಧರ್ಮ ತುಂಬಿದ ಮನೆಗೆ ತಗುಲಿದ ಕಂಟಕ ಮುಗಿಯಿತು. ಇನ್ನು ಉಳಿದಿರುವುದು ಒಬ್ಬನೇ, ಅವನೇ ಆ ರಾಜ್ಯವರ್ಮ. ಮುಂದಿನ ಬೇಟೆ ಅವನದೇ.